ನಮಸ್ಕಾರ, ಸ್ವಾಗತ ನಿಮಗೆ Kannada Defence News ಚಾನೆಲ್ಗೆ. ರಕ್ಷಣಾ ತಂತ್ರಜ್ಞಾನದ ನಿಖರ ವಿಶ್ಲೇಷಣೆ. ಅಪಾಚೆ ವರ್ಸಸ್ ಪ್ರಚಂಡ ಭಾರತದ ಸ್ವದೇಶಿ ಹೆಲಿಕಾಪ್ಟರ್ಗೆ ಈಗಾಗಲೇ ಜಯ ತಂದುಕೊಟ್ಟಿರುವ ಎತ್ತರ ಪ್ರದೇಶದ ಯುದ್ಧಗಳು. ಲಡಾಖ್ ಹಾಗೂ ಸಿಯಾಚಿನ್ನಂತಹ ಎತ್ತರ ಪ್ರದೇಶದ ಯುದ್ಧದ ಕಾರ್ಯಾಚರಣೆಯ ಶ್ರೇಷ್ಠತೆಯ ಹೊರತಾಗಿ ಪ್ರಚಂಡ ಹೆಲಿಕಾಪ್ಟರ್ ಅಷ್ಟೇ ಪ್ರಮುಖವಾದ ಇನ್ನೊಂದು ವಿಷಯವನ್ನು ಪ್ರತಿನಿಧಿಸುತ್ತದೆ. ಅದೆಂದರೆ, ಸ್ವದೇಶಿ ಅಭಿವೃದ್ಧಿಯು ವಿದೇಶಿ ವೆಚ್ಚದ ಒಂದು ಭಾಗದಲ್ಲಿ ವಿಶ್ವ ದರ್ಜೆಯ ಸಾಮರ್ಥ್ಯಗಳನ್ನು ತಲುಪಿಸಬಲ್ಲದು ಎಂಬುದಕ್ಕೆ ಇದೊಂದು ಪುರಾವೆಯಾಗಿದೆ. ಇಲ್ಲಿರುವ ಪ್ರಶ್ನೆ ಎಚ್ಎಎಲ್ನ ಸ್ವದೇಶಿ ಹೆಲಿಕಾಪ್ಟರ್ಗಳು ಅಪ್ರತಿಮವಾದ Apache A H sixty four E ಜೊತೆ ಸ್ಪರ್ಧಿಸಬಲ್ಲವೇ ಎಂಬುದಲ್ಲ, ಬದಲಾಗಿ ನಾವು ಸರಿಯಾದ ಪ್ರಶ್ನೆಯನ್ನೇ ಕೇಳುತ್ತಿದ್ದೇವೆಯೇ ಎಂಬುದು. ಹಲವಾರು ತಿಂಗಳುಗಳ ವಿಳಂಬದ ನಂತರ ಮೊದಲ ಅಪಾಚೆ ಹೆಲಿಕಾಪ್ಟರ್ಗಳು ಭಾರತದ ಹಿಂಡನ್ ವಾಯುಪಡೆ ನಿಲ್ದಾಣದಲ್ಲಿ ತಲುಪಿದವು. ಇದರ ಜೊತೆಗೆ ಭಾರತವು ಹೆಚ್ಚುವರಿ ನೂರ ಐವತ್ತಾರು ಪ್ರಚಂಡ ಹೆಲಿಕಾಪ್ಟರ್ಗಳಿಗಾಗಿ ಅರವತ್ತೇಳು ಸಾವಿರದ ಏಳುನೂರು ಕೋಟಿ ರೂಪಾಯಿಗಳನ್ನು ಮೀಸಲಿಟ್ಟಿದೆ. ಹೀಗಾಗಿ ಇಲ್ಲಿ ನಡೆಯುತ್ತಿರುವುದು ಭಾರೀ ಸ್ಪರ್ಧೆಯ ಕಥೆಯಲ್ಲ, ಬದಲಾಗಿ ವ್ಯೂಹಾತ್ಮಕ ಪೂರಕತೆಯ ಕಥೆಯಾಗಿದೆ. ಇದೇನೇ ಇದ್ದರೂ ಈ ವಿಭಜನೆಯ ಹಿಂದೆ ಒಂದು ಗಹನವಾದ ಬದಲಾವಣೆ ಅಡಗಿದೆ. ಇದನ್ನು ವಿಶ್ವದಾದ್ಯಂತ ರಕ್ಷಣಾ ವಿಶ್ಲೇಷಕರು ಗಮನಿಸಬೇಕು. ಭಾರತದ ಸ್ವದೇಶಿ ಲಘು ಯುದ್ಧ ಹೆಲಿಕಾಪ್ಟರ್ ಪ್ರಚಂಡ ಪ್ರಬಲವಾದ ಅಪಾಚಿ ಸಾಧಿಸಲಾಗದ್ದನ್ನು ಸಾಧಿಸಿದೆ. ಅದೆಂದರೆ ವಿಶ್ವದ ಅತಿ ಎತ್ತರದ ಯುದ್ಧಭೂಮಿಗಳಲ್ಲಿ ಪ್ರಾಬಲ್ಯ ಸಾಧಿಸುವುದು. ರಕ್ಷಣಾ ಮಾಧ್ಯಮಗಳು ಒಂದು ಉತ್ತಮವಾದ ವರ್ಸಸ್ ಕಥೆಯನ್ನು ಇಷ್ಟಪಡುತ್ತಿವೆ. ಆದರೆ H A L Rudra versus Apache ಕಥೆಯ ಸಂಪೂರ್ಣವಾಗಿ ತಪ್ಪಾಗಿದೆ. ನಿಜವಾದ ಸ್ಪರ್ಧೆಯು ಹೊಸದಾಗಿ ಬಂದಿರುವ L C H ಪ್ರಚಂಡ ಮತ್ತು ಅಪಾಚಿಗಳ ನಡುವೆ ಇದೆ ಮತ್ತು ಇದು ಭಾರತದ ಭದ್ರತೆಗೆ ಅತ್ಯಂತ ಮುಖ್ಯವಾದ ಡೊಮೇನ್ ಆದ ಎತ್ತರದ ಪ್ರದೇಶದ ಯುದ್ಧದಲ್ಲಿ ಈಗಾಗಲೇ ಮುಗಿದಿದೆ. ನೈಜ ಕಾರ್ಯಾಚರಣೆಯ ವಾಸ್ತವವನ್ನು ಪರಿಗಣಿಸಿ, ಅಪಾಚಿ ಎತ್ತರದ ಪ್ರದೇಶದ ಪರಿಸ್ಥಿತಿಗಳಲ್ಲಿ ಸವಾಲುಗಳನ್ನು ಎದುರಿಸುತ್ತಿರುವ ವರದಿಗಳು ಬಂದಿವೆ. ಆದರೆ ಪ್ರಚಂಡ ಹೆಲಿಕಾಪ್ಟರ್ ಅಂತಹ ಎತ್ತರದಲ್ಲಿ ನಿರಂತರವಾಗಿ ಕಾರ್ಯಾಚರಣೆಗಳನ್ನು ನಡೆಸುತ್ತಿವೆ. ಇದು ವಿಶ್ವದ ಹೆಚ್ಚಿನ ದಾಳಿ ಹೆಲಿಕಾಪ್ಟರ್ಗಳಿಗೆ ಗಣನೀಯವಾಗಿ ಮಿತಿಯನ್ನುಂಟು ಮಾಡುತ್ತದೆ. ಇದು ಕೇವಲ ತಾಂತ್ರಿಕ ವಿಶೇಷಣಗಳ ಬಗ್ಗೆ ಅಲ್ಲ, ಇದು ಭಾರತದ ಅತ್ಯಂತ ನಿರ್ಣಾಯಕ ರಂಗಗಳಲ್ಲಿ ವ್ಯೂಹಾತ್ಮಕ ಸ್ವಾಯತ್ತತೆಯ ಬಗ್ಗೆ ಇದೆ. ಜಾಗತಿಕ ರಕ್ಷಣಾ ಕಾರ್ಯತಂತ್ರಕ್ಕೆ ಪಾಠಗಳು. ಭಾರತದ ಈ ವಿಧಾನವು ಸ್ವದೇಶಿ ರಕ್ಷಣಾ ಸಾಮರ್ಥ್ಯಗಳನ್ನು ಅಭಿವೃದ್ಧಿಪಡಿಸುತ್ತಿರುವ ದೇಶಗಳಿಗೆ ವ್ಯಾಪಕವಾದ ಪಾಠಗಳನ್ನು ನೀಡುತ್ತಿವೆ. ವಿದೇಶಿ ವ್ಯವಸ್ಥೆಗಳನ್ನು ಸಂಪೂರ್ಣವಾಗಿ ನಕಲು ಮಾಡುವ ಬದಲು, ಅಸ್ತಿತ್ವದಲ್ಲಿರುವ ಪ್ಲಾಟ್ಫಾರ್ಮ್ಗಳು ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸಲಾಗದ ವಿಶಿಷ್ಟ ರಾಷ್ಟ್ರೀಯ ಸವಾಲುಗಳನ್ನು ಪರಿಹರಿಸುವತ್ತ ಗಮನ ಹರಿಸಿ. ಪ್ರಚಂಡ ಮತ್ತೊಂದು ಅಪಾಚಿ ಆಗಲು ಪ್ರಯತ್ನಿಸದೆ ಯಶಸ್ವಿಯಾಯಿತು. ಬದಲಾಗಿ ಅಪಾಚಿಗೆ ಎಂದಿಗೂ ಆಗಲು ಸಾಧ್ಯವಿಲ್ಲದ್ದನ್ನು ಸಾಧಿಸಿದೆ.
ಹಿಮಾಲಯದ ಯುದ್ಧಕ್ಕಾಗಿ ವಿಶಿಷ್ಟವಾಗಿ ರೂಪಿಸಲಾದ ಎತ್ತರದ ಪ್ರದೇಶದ ದಾಳಿ ಹೆಲಿಕಾಪ್ಟರ್ ಆಗಿರುವುದು. ಸೈನಿಕ ತಂತ್ರಜ್ಞಾನಗಳು ಹೆಚ್ಚು ಸಂಕೀರ್ಣವಾಗುತ್ತಿರುವಂತೆ ಮತ್ತು ಕಾರ್ಯಾಚರಣೆಯ ಪರಿಸರಗಳು ಹೆಚ್ಚು ವೈವಿಧ್ಯಮಯವಾಗುತ್ತಿರುವಂತೆ ಈ ವಿಶೇಷೀಕರಣದ ತಂತ್ರವು ಹೆಚ್ಚು ಪ್ರಸ್ತುತವಾಗುತ್ತಿದೆ. ಒಂದೇ ಗಾತ್ರದ, ಎಲ್ಲದಕ್ಕೂ ಸರಿಹೊಂದುವ ಪ್ಲಾಟ್ಫಾರ್ಮ್ಗಳ ಯುಗ ಕೊನೆಗೊಳ್ಳುತ್ತಿದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ.
ಇದರ ಜಾಗದಲ್ಲಿ ನಿರ್ದಿಷ್ಟ ಡೊಮೇನ್ಗಳಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸುವ ಮಿಷನ್-ನಿರ್ದಿಷ್ಟ ಪರಿಹಾರಗಳು ಬರುತ್ತಿವೆ.
ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ.
ಸ್ವದೇಶಿ ಆವಿಷ್ಕಾರ ಮತ್ತು ಸಾಬೀತಾಗಿರುವ ವಿದೇಶಿ ತಂತ್ರಜ್ಞಾನದ ನಡುವಿನ ತೀವ್ರ ಸ್ಪರ್ಧೆಯಲ್ಲಿ ಸಾರ್ವತ್ರಿಕ ವಿಜೇತರು ಯಾರೂ ಇಲ್ಲ, ಕೇವಲ ವ್ಯೂಹಾತ್ಮಕ ಪ್ರಸ್ತುತತೆ ಮಾತ್ರ ಇರುತ್ತದೆ.
ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.